ಹಾಯ್, ನಮಸ್ಕಾರ ಎಲ್ಲರಿಗೂ. ಮತ್ತೆ info with swathi channel ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಶ್ರಾವಣ ಬಂತು ಅಂತ ಹೇಳಿದ್ರೆ ಎಲ್ಲರಿಗೂ ಫಸ್ಟ್ ಟೆನ್ಷನ್ ಆಗೋದೇನು ಹೇಳಿ, ಚಿನ್ನದ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ಆಷಾಢ ಮುಗಿ ಶ್ರಾವಣ ಬರ್ತಾ ಇದ್ದಂಗೆನೆ ಹಬ್ಬ ಹರಿದಿನ ಮದುವೆ ಎಲ್ಲಾನು ಶುರುವಾಗೋಗುವಂತ ಒಂದು ಸುಗ್ಗಿ ಸಮಯ ಆಗಿರುತ್ತೆ. ಸೊ ಈ ಹೊತ್ತಲ್ಲಿ ಚಿನ್ನದ ಬೆಲೆ ಏರಿಕೆ ಆದ್ರೆ ತುಂಬಾ ಕಷ್ಟ ಆಗುತ್ತಲ್ವಾ? ಸೊ ಚಿನ್ನದ ಬೆಲೆ ಎಂದಿನಂತೆ ದಿನ ನಿಮ್ಗೆ ಅಪ್ಡೇಟ್ಸ್ ಕೊಡೋ ಹಾಗೆ ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಚಿನ್ನ ಬೆಳ್ಳಿ ದರ ಎಷ್ಟಾಗ್ತಾ ಇದೆ ಮಾರ್ಕೆಟಲ್ಲಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಒಡವೆ ಮಾಡಿಸ್ಕೊಳ್ಳೋ ಅಂತ ಪ್ಲಾನಲ್ಲಿ ಏನಾದರೂ ಇದ್ರೆ ಈ ವಿಡಿಯೋಗಳು ನಿಮಗೆ ಬಹಳ ಬಹಳ ಹೆಲ್ಪ್ ಆಗುತ್ತೆ ಅಂತ. ಮೇಲ್ಗಡೆ ಕಾಣಿಸ್ತಾ ಇರುವಂಥ ಬೆಲ್ಲೈಕನ್ನ ಒತ್ತಿ ಮಾಡುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ಸ್ ಬರ್ತಾ ಇರುತ್ತೆ. ಸೊ ನಿನ್ನೆಯ ಮಾರುಕಟ್ಟೆ ಇವತ್ತಿನ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಬೆಲೆ ಅಂತ ಹೇಳಿ ನೋಡೋಣ. ಹಾಗೆ ಇವತ್ತು ಸ್ಪೆಷಲ್ ಆಗಿ ಪ್ಲಾಟಿನಂ ಬೆಲೆ ಕೂಡ ನಾವು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ಲಾಟಿನಂ ಕೂಡ ತುಂಬಾ ಜನ ಖರೀದಿ ಕಮ್ಮಿ ಮಾಡ್ತಾರೆ, ಬಟ್ ಇನ್ಸ್ಟೆಡ್ ಆಫ್ ಸಿಲ್ವರ್ ಪ್ಲಾಟಿನಮ್ನು ಕೂಡ ತಗೊಳ್ಳುವಂಥವ್ರು ತುಂಬಾ ಜನ ಇರ್ತಾರೆ. ಸೊ ಕ್ವಿಕ್ ಆಗಿ ಎಲ್ಲಾನು ನೋಡ್ಕೊಂತ ಬಂದ್ಬಿಡೋಣ. ಫಸ್ಟ್ ನಾವು ಆಸ್ ಯೂಶುವಲ್ 22 ಕ್ಯಾರೆಟ್ ಗೋಲ್ಡ್ ಬಗ್ಗೆ ಫಸ್ಟ್ ವಿವರಣೆ ಕೊಟ್ಬಿಡೋಣ. ಇವತ್ತೆಷ್ಟಿದೆ ಬೆಲೆ, 1 ಗ್ರಾಮಿನ ಚಿನ್ನದ ಬೆಲೆ ಹೇಳ್ತಾ ಇದ್ದೀನಿ. 6469 ರುಪೀಸ್ ಇದೆ. ನಿನ್ನೆ ನಿಮಗೆ 6470 ರುಪೀಸ್ ಇತ್ತು ಚಿನ್ನದ ಬೆಲೆ 22 ಕ್ಯಾರೆಟ್. ಹಾಗೆಯೇ ನಿಮಗೆ 10 ಗ್ರಾಮಿಗೆ 64,690, ನಿನ್ನೆ 64,700 ರೂಪಾಯಿ ಇತ್ತು. ಓವರ್ ಆಲು 22 ಕ್ಯಾರೆಟ್ ಗೋಲ್ಡಲ್ಲಿ ನಿಮಗೆ ಕೇವಲ 1 ರೂಪಾಯಿ ಅಷ್ಟೇ ಕಮ್ಮಿ ಆಗಿರುವಂಥದ್ದು. ಬಟ್ ನೀವು ಬಲ್ಕ್ ಆಗಿ ಅದನ್ನು ಆರ್ಡರ್ ಕೊಟ್ಟಾಗ ಅಥವಾ ಕೆಜಿ ಲೆಕ್ಕದಲ್ಲಿ ತಗೊಂಡಾಗ ನಿಮಗೆ ಕೆಜಿಗೆ 100 ರೂಪಾಯಿ ಕಮ್ಮಿ ಆಗುತ್ತೆ. ಸೊ ನೀವು ನೋಡಿಕೊಂಡು ಎಷ್ಟು ಗ್ರಾಮ್ ಬೇಕು ಅನ್ನೋದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಸೊ ಮೇಜರ್ ಡಿಫ್ರೆನ್ಸ್ ಏನಿಲ್ಲ, ಜಸ್ಟ್ 1 ರೂಪಾಯಿಲಾಗಿದೆ. ನೆಕ್ಸ್ಟ್ 24 ಕ್ಯಾರೆಟ್ ಗೋಲ್ಡ್ನ ನೋಡೋದಾದ್ರೆ ಇವತ್ತೆಷ್ಟಾಗಿದೆ ಅಂದರೆ 7,057 ರೂಪಾಯಿ ಇದೆ. ನಿನ್ನೆ 7,058 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 70,570, ನಿನ್ನೆ 70,580 ರೂಪಾಯಿ. ಸೊ ಇಲ್ಲೂ ಕೂಡ 1 ರೂಪಾಯಿ ಅಷ್ಟೇ ಡೌನ್ ಆಗಿರುವಂಥದ್ದು. ಇದು 24 ಕ್ಯಾರೆಟ್ ಗೋಲ್ಡ್. ಮುಂದೆ ನೋಡೋಣ 18 ಕ್ಯಾರೆಟ್ ಚಿನ್ನದ. ಸೊ ಇವತ್ತೆಷ್ಟಾಗಿದೆ ಅಂದರೆ 5,293 ಆಗಿದೆ. ನಿನ್ನೆ 5,294 ಇತ್ತು 1 ಗ್ರಾಮಿನ ಚಿನ್ನ. ಹಾಗೆಯೇ 10 ಗ್ರಾಮ್ಗೆ 52,930, ನಿನ್ನೆ 52,940 ರೂಪಾಯಿ. ಇಲ್ಲೂ ಕೂಡ 1 ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಆಗಿರುವಂಥದ್ದು. ಸೊ ಚಿನ್ನದ ದರ ನೀವು ಇವಾಗ ನೋಡಿದ್ದೀರಾ. ಅದೇ ರೀತಿ ನಾವು ನೆಕ್ಸ್ಟ್ ಮಾತಾಡೋದು ಸಿಲ್ವರಿನ ಬಗ್ಗೆ. ಸಿಲ್ವರಲ್ಲೂ ಕೂಡ ಎಷ್ಟೆಲ್ಲ ವೇರಿಯೇಷನ್ಸ್ ಆಗಿದೆ ಅಂತ ಹೇಳಿ ನಿಮ್ಗೆ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಿಲ್ವರಲ್ಲೂ ಕೂಡ ನಿಮಗೆ 84.90 ಪೈಸಾ ಇವತ್ತು ಮಾರ್ಕೆಟಿನ ದರ ಆಗಿದೆ. ಇದು 1 ಗ್ರಾಮಿನ ಸಿಲ್ವರು. ಹಾಗೇನೆ ಕೆಜಿಗೆ ನಿಮಗೆ 84,900 ರೂಪಾಯಿ ಆಗಿರುವಂಥದ್ದು. ಇದು ಕೂಡ ಅಷ್ಟೇ ನಿಮಗೆ 10 ಪೈಸಾ ಅಲ್ಲಿ ಡಿಫ್ರೆನ್ಸ್ ಆಗಿದೆ, ಜಾಸ್ತಿ ಏನು ಡಿಫ್ರೆನ್ಸ್ ಆಗಲಿಲ್ಲ. ಚಿನ್ನ ಮತ್ತೆ ಬೆಳ್ಳಿ ದರ ನಿನ್ನೆ ಏನಿತ್ತು ಮಾರ್ಕೆಟಲ್ಲಿ ಅದೇ ಬೆಲೆನೇ ಇವತ್ತು ಕೂಡ ಕಂಟಿನ್ಯೂ ಆಗಿರುವಂಥದ್ದು. ಸೊ ಡಿಫ್ರೆನ್ಸ್ ಏನು ನಿಮಗೆ ಕಾಣಿಸ್ತಿಲ್ಲ ಅಷ್ಟಾಗಿ. ಸೊ ಇವಾಗ ನಾವು ಇನ್ನೊಂದು ಪ್ಲಾಟಿನಮ್ ಅಂತ ಹೇಳಿದ್ನಲ್ವಾ, ಪ್ಲಾಟಿನಮ್ ಬಗ್ಗೆನೂ ನಾವು ಚೆಕ್ ಮಾಡಿ ನೋಡೋಣ. Because platinum ಖರೀದಿ ಮಾಡೋರು ತುಂಬಾ ಜನ ಇರ್ತೀರ ಅಲ್ವಾ. ಸೊ ಪ್ಲಾಟಿನಮ್ ಬೆಲೆನೂ ನೋಡ್ಬಿಡೋಣ.
ಪ್ಲಾಟಿನಮ್ ಬೆಲೆ ಹೆಚ್ಚಾಗೇ ಇರುತ್ತೆ, ಯಾಕಂದ್ರೆ ಸಿಲ್ವರು ಗೋಲ್ಡು ಮಧ್ಯ ಬರುವಂಥದ್ದು ಪ್ಲಾಟಿನಮ್ ಅಂತ ಹೇಳ್ಬೋದು. ಸೊ ಗ್ರಾಮಿಗೆ ಇವತ್ತು 2,464 ರೂಪಾಯಿ ಇದೆ. ಗ್ರಾಮ್ಗೆನೆ ನಿಮ್ಗೆ ಆಲ್ಮೋಸ್ಟ್ 2,500 ಸಿಗುತ್ತೆ. ಸೊ ನೀವು 10 ಗ್ರಾಮ್ ತಗೋತೀನಿ ಅಂತ ಹೇಳಿದ್ರೆ 24,640 ರೂಪಾಯಿ ಪ್ಲಾಟಿನಮ್ ರೇಟು ಇವತ್ತಿನ ಬೆಂಗಳೂರಿನ ಮಾರುಕಟ್ಟೆಯಲ್ಲಿ ಇರುವಂಥದ್ದು. ಸೊ ಇದರಲ್ಲೂ ಕೂಡ ನಿಮಗೆ ಬರೀ ಪಾಯಿಂಟ್ ಪೈಸಾಗಳಲ್ಲಿ ನಿಮಗೆ ಡೌನ್ ಆಗಿರುವಂಥದ್ದು. ಜಾಸ್ತಿ ಏನು ಮೇಜರ್ ಆಗಿ ಇವತ್ತು ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ಅಥವಾ ಪ್ಲಾಟಿನಮ್ ಆಗಲಿ ಯಾವುದೂ ಅಪ್ ಅಂಡ್ ಡೌನ್ ಆಗಿಲ್ಲ, ಅದೇ ಕಾನ್ಸ್ಟೆಂಟ್ ಆಗಿದೆ. ನಿನ್ನೆ ದರ ಏನಿತ್ತು ಇವತ್ತು ದರನೂ ಅದೇ ಸೇಮ್ ಆಗಿ ನಡೀತಾ ಇರುವಂಥದ್ದು. ಚಿನ್ನ ಖರೀದಿ ಮಾಡೋರಿಗೆ ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಸಿ, ನಾನಿವಾಗ ನಿಮ್ಗೆ ಹೇಳ್ತಾ ಇರೋದು ಕರೆಂಟ್ ಮಾರ್ಕೆಟಿನ ಬೆಲೆ. ನೀವು ಬೇರೆ ಬೇರೆ ಕಡೆ ಹೋಗಿ GST, making charge, wastage charge ಅದೆಲ್ಲ ಎಕ್ಸ್ಟ್ರಾ ಆಗುತ್ತೆ. ನಾನು ಹೇಳ್ತಿರೋದು ಮಾರ್ಕೆಟ್ ದರ ಏನಿರೋದನ್ನ ಅಂತ ಹೇಳ್ತಾ ಇರುವಂಥದ್ದು. ಸೊ ಇದ್ರ ಮೇಲೆ ನೀವು ಎಲ್ಲಿ ಮಾಡಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಚಿನ್ನ ಬೆಳ್ಳಿನ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಹೆಲ್ಪ್ ಆಗಿದೆ, ಒಂದಷ್ಟು ಮಾಹಿತಿ ಸಿಕ್ಕಿದೆ ಇವತ್ತಿನ ವಿಡಿಯೋದಲ್ಲಿ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಚಿನ್ನ ಬೆಳ್ಳಿ ಖರೀದಿ ಮಾಡೋದಕ್ಕೆ ಇದು ಸೂಕ್ತವಾಗಿರುವಂಥ ಸಮಯ. ಯಾಕಂದ್ರೆ back to back price drop ಆಗ್ತಾ ಇರೋದ್ರಿಂದ ನಿಮಗೆ ಚಿನ್ನ ಮಾಡಿಸ್ಕೋಬೇಕು ಅಂತಿದ್ರೆ ಖಂಡಿತ ಹೋಗಿ ಮಾಡಿಸ್ಕೊಳ್ಳಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.